ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಮೂವತ್ತಾರು. ಕಾವ್ಯ, ಗಂಜಿ ಬೇಡ, ಅಟ್ಲೀಸ್ಟ್ ಕಾಫಿ ಮತ್ತು ಬ್ರೆಡ್ ಆದರೂ ತಿನ್ನೆ. ನೀನು ಈ ಥರ ಇದ್ದರೆ ನಂಗೆ ಕೈಕಾಲೇ ಆಡಲ್ಲ ಕಣೆ ಅಂತ ಹೇಳ್ತಾ ಅವಳನ್ನು ಅಲ್ಲೇ ಗೋಡೆಗೆ ದಿಂಬನ್ನು ಕೊಟ್ಟು ಒರಗಿಸಿ ಕೂರಿಸಿ ಅಡುಗೆ ಮನೆಗೆ ಹೋದ. ಬ್ರೆಡ್ನ ತವಾ ಮೇಲೆ ಹಾಕಿ ಡ್ರೈ ರೋಸ್ಟ್ ಮಾಡಿ ಕಾಫಿ ಮಾಡ್ಕೊಂಡು ಬಂದ. ಅವನೇ ತಿನ್ನಿಸ್ದ. ಅವನು ಕಾಫಿಯಲ್ಲಿ ಅದ್ದಿ ತಿನ್ನಿಸಿದ ಮೂರೂ ಬ್ರೆಡ್ ಪೀಸನ್ನು ತಿಂದ್ಲು ಕಾವ್ಯ. ಅವಳಿಗೂ ಹಸಿವಾಗಿತ್ತು, ಅದಕ್ಕೆ ಮರು ಮಾತಾಡದೆ ತಿಂದ್ಲು. Senior, I love you, do you love me ಕೇಳಿದ್ಲು ಕಾವ್ಯ. ಮುಂದೆ ಕಾವ್ಯ ಕಾವ್ಯ ಅಂತ ಭುಜ ಹಿಡಿದು ಅಲ್ಲಾಡಿಸಿದಾಗ ವಾಸ್ತವಕ್ಕೆ ಬಂದ ಕಾವ್ಯ, ಹೇಳಿ ಸೀನಿಯರ್ ಅಂತ ಕೇಳಿದ್ಲು. ಏನು ಯೋಚನೆ ಮಾಡ್ತಾ ಇದೀಯಾ ಆಗಿಂದ? ನಾನು ಕೂಗ್ತಾನೇ ಇದ್ದೀನಿ, ಪಕ್ಕದಲ್ಲಿದ್ದು ಕೂಗಿದ್ರೂ ಕೇಳಿಲ್ಲ ಅಂದರೆ ಅಂತಹ ಗಾಢವಾದ ಯೋಚನೆ ಏನು ಮಾಡ್ತಾ ಇದೀಯಾ ಕೇಳ್ದ ಸೌರಭ್. ಆರು ವರ್ಷದಿಂದ ನನ್ನ ಪ್ರಪೋಸಲ್ನ ಒಪ್ಪಿಲ್ಲ, ಇನ್ನು ಈಗ ನಾನು I love you ಅಂತಂದರೆ ಒಪ್ಕೋತೀರಾ ಸೀನಿಯರ್? ಎಲ್ಲ ನನ್ನ ಭ್ರಮೆ ಅಷ್ಟೇ ಅಂತ ಅಂದು, ಏನೂ ಇಲ್ಲ ಸರ್, ಹೀಗೆ ಏನೋ ಯೋಚನೆ ಅಂದೆ ಅಷ್ಟೇ ಅಂತ ಮಾತನ್ನು ಹಾರಿಸಿದ್ಲು. ಸರಿ, ಈಗ ಮಾತ್ರೆ ತಗೋ, ಇದನ್ನು ನುಂಗಿ ಮಲ್ಗು, ರಾತ್ರಿ ಅಷ್ಟರಲ್ಲಿ ನಿನಗೆ ಜ್ವರ ಕಡಿಮೆ ಆದರೆ ಇಬ್ಬರು ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಹೇಳಿ ಅವಳನ್ನು ಮಲಗಿಸ್ತಾ ಸೌರಭ್. ಆಫೀಸಿನ ಕೆಲಸ ಮಾಡ್ತಾ ಇದ್ದ ಧೃತಿ ತನ್ನ ಗಂಡನಿಗೆ ಕಾಲ್ ಮಾಡಿದ್ಲು. ಅವನು ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ನಲ್ಲಿ ಬ್ಯುಸಿ ಇದ್ದಿದ್ದರಿಂದ ಧೃತಿಯ ಕಾಲ್ನ ಪಿಕ್ ಮಾಡೋಕ್ಕಾಗಿರಲಿಲ್ಲ. ಬಹುಶಃ ಯಾವುದೋ ಮೀಟಿಂಗಲ್ಲಿ ಇರಬೇಕು ಅಂತ ಯೋಚಿಸಿದ ಧೃತಿ ತನ್ನ ಕೆಲಸ ಮುಗಿದಿದ್ದರಿಂದ ದುಷ್ಯಂತ್ ಆಫೀಸ್ ಕಡೆಗೆ ಹೊರಟ್ಲು. ದುಷ್ಯಂತ್ ಆಗಿನೂ ಮೀಟಿಂಗ್ ಮುಗಿಸಿ ತನ್ನ ಕ್ಯಾಬಿನ್ನಲ್ಲಿ ಕೂತು ಕಣ್ಣು ಮುಚ್ಚಿ ಹಣೆ ತೀಡ್ಕೊಳ್ತಾ ಇದ್ದಿದ್ದನ್ನು ನೋಡಿದೋಳು ಅಲ್ಲಿನ ಪ್ಯೂನ್ಗೆ ಹೇಳಿ ಸ್ಟ್ರಾಂಗ್ ಕಾಫಿ ಒಂದು, ನಾರ್ಮಲ್ ಕಾಫಿ ಒಂದು ಅಂತ ಹೇಳಿ ಕ್ಯಾಬಿನ್ ಒಳಗಡೆ ಸದ್ದಾಗದಂತೆ ಬಂದು ಅವನ ಹಣೆಯ ಮೇಲೆ ಕೈ ಇಟ್ಲು. ಯಾವುದೋ ತಣ್ಣನೆಯ ಸ್ಪರ್ಶಕ್ಕೆ ಕಣ್ಣು ಬಿಟ್ಟವನಿಗೆ ತನ್ನ ಮನದರಸಿ ಕಾಣಲು ಭ್ರಮೆ ಅಂತ ಅಂದ್ಕೊಂಡು ಮುಗುಳು ನಗು ನಕ್ಕು ಮತ್ತೆ ಕಣ್ಮುಚ್ದ. ಅರೇ ಇವ್ರ, ನಾನು ಬಂದರೂ ನನ್ನ ನೋಡಿನೂ ನಕ್ಕು ಕಣ್ಮುಚ್ಚಿದ್ರು ಅಂದರೆ ಅಂತ ಅಂದ್ಕೊಂಡು ಅವನ ಕೆನ್ನೆಯನ್ನು ಜೋರಾಗಿ ಗಿಂಡಿದ್ಲು. ಔಚ್ ಅಂತ ಕೆನ್ನೆ ಉಚ್ಕೊಂಡು ವಾಸ್ತವಕ್ಕೆ ಬಂದ ದುಷ್ ಆಶ್ಚರ್ಯದಿಂದ ಕಣ್ಣರಳಿಸಿ, ಡಾರ್ಲಿಂಗ್ ನೀನಾ, ಯಾವಾಗ ಬಂದೆ ಅಂತ ಕೇಳ್ತಾ ಅವಳ ಕೈ ಹಿಡಿದು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಳ್ಳಲು ತಕ್ಷಣ ಎದ್ದ ಧೃತಿ, ನಾನು ಬಂದು ನಿಮಗೆ ತಲೆನೋವು ಅಂತ ಮಸಾಜ್ ಮಾಡ್ತಾಯಿದ್ರೆ ನೀವು ಮಾತ್ರ ಕಣ್ಬಿಟ್ಟು ನನ್ನ ನೋಡಿದ್ರು ನೋಡದೆ ಇರೋ ಹಾಗೆ ಮಾಡೋದು ಸರಿನಾ ಅಂತ ಮುಖ ಸಪ್ಪೆ ಮಾಡಿದ್ಲು. ಅಷ್ಟರಲ್ಲಿ ಪ್ಯೂನ್ ಬಂದು ಕಾಫಿ ಇಟ್ಟು ಹೋದ.
ತಗೊಳ್ಳಿ, ಇದು ನಿಮ್ಮ ಸ್ಟ್ರಾಂಗ್ ಕಾಫಿ ಅಂತ ಅವನ ಕೈಗೆ ಕಾಫಿ ಕಪ್ಪನ್ನು ಕೊಟ್ಟು ತಾನೊಂದು ಹಿಡಿದು ಸೋಫಾ ಕಡೆ ಹೋಗಲು ನೋಡಿದವಳ ಕೈ ಹಿಡಿದು ಎಳ್ಕೊಂಡು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಂಡ ದುಷ್. ತನ್ನ ರಿಮೋಟ್ ಸಹಾಯದಿಂದ ತನ್ನ ಕ್ಯಾಬಿನ್ನ ಲಾಕ್ ಮಾಡ್ದ. ರೀ, ಇದು ಆಫೀಸ್ ಅಂತ ಅವಳು ಗದರಲು, ನಮ್ಮ ಆಫೀಸ್ ತಾನೇ, don't worry ಅಂತ ಅವಳ ಕೊರಳಿಗೆ ಬೆಚ್ಚಗೆ ಮುತ್ತಿಟ್ಟ. ಕಂಪಿಸಿದ್ಲು. ರೀ, ಫಸ್ಟ್ ಕಾಫಿ ಕುಡೀರಿ ಅಂತ ಎದ್ದೇಳುವಾಗ, ಹ್ಞೂ ನಾನು ಕಾಫಿ ಕುಡಿತೀನಿ, ನೀನು ಕೂಡ ಹೀಗೆ ಕೂತು ಕಾಫಿ ಕುಡಿ ಅಂತ ಹೇಳ್ದ. ಸರಿ ಅಂತ ಕಾಫಿ ಕುಡಿತಾ ಇದ್ದ ಧೃತಿಗೆ ಸೊಂಟದ ಸುತ್ತ ಕೈ ಹಾಕಿ ಬಂಧಿಸಿ, ನನಗೆ ನೀನು ದಿನಾ ಹೀಗೆ ಆಫೀಸಲ್ಲಿ ಕನಸಿನಲ್ಲಿ ಬರ್ತೀಯ, ಇವತ್ತು ಕೂಡ ಹಾಗೆ ಅಂತ ಅಂದ್ಕೊಂಡು ನಕ್ಕು ಕಣ್ಮುಚ್ಚಿದ್ದು ಅಷ್ಟೇ, ನಿನ್ನನ್ನು ನೆಗ್ಲೆಕ್ಟ್ ಮಾಡಲಿಲ್ಲ ಹನಿ ಅಂತ ಹೇಳಲು ಧೃತಿ ನಕ್ಕಳು ಅಷ್ಟೇ. ಅಯ್ಯೋ ರೀ, ನಾನು ಬಂದ ವಿಷಯನೇ ಮರ್ತೋಯ್ತು ನೋಡಿ. ಅದೇನೆಂದರೆ ನಾನು ವೈಭವ್ ಸರ್ ಕಂಪ್ನಿಲಿ ಒಪ್ಕೊಂಡಿರೋ ಕೆಲಸ ಎಲ್ಲ ಮುಗಿಯೋ ಹಂತದಲ್ಲಿದೆ, ಇನ್ಮುಂದೆ ಅವರೇ ನೋಡ್ಕೋತೀನಿ ಅಂತ ಅಂದರು. ಅದಕ್ಕೆ ನಾನು ನಾಳೆಯಿಂದ ಆಫೀಸ್ಗೆ ಹೋಗಲ್ಲ ಸೋ ಅಂತ ಮಾತನ್ನು ನಿಲ್ಲಿಸಿದ್ಲು. ಹ್ಞೂ ಸೋ ನನ್ನ ಆಫೀಸ್ ಕೆಲಸಕ್ಕೂ ಗತ್ರಿ ಬಿತ್ತು ಅಂತ ಜೋರಾಗಿ ನಕ್ಕ ದುಷ್. ಅವನ ನಗುವಲ್ಲಿ ಕಳೆದು ಹೋಗುವಾಸೆ ಅವಳಿಗೆ. ಎಷ್ಟು ಮುದ್ದಾಗಿ ನಗ್ತಾನೆ ನನ್ನವನು. ಮೊದಲ ಬಾರಿ ನನ್ನ ಮದುವೆಯಾದಾಗ ಯಾವಾಗಲೂ ಮೆಣಸಿನಕಾಯಿ ತಿಂದವರಂತೆ ಮುಖ ಮಾಡ್ಕೊಂಡಿರ್ತಿದ್ರು. ಆದರೆ ಈಗ ನನ್ನ ನೋಡಿದ್ರೆ ಗುಲಾಬ್ ಜಾಮೂನ್ ನೋಡಿದ ಹಾಗೆ ಆಡ್ತಾರೆ ಅಂತ ಅಂದ್ಕೊಂಡ್ಲು. ಹೇಳಿ ಹನಿ, ನಾನು ಹೇಳಿದ್ದು ನಿಜ ತಾನೇ ಅಂತ ಅವನು ಕೇಳಿ ಅವಳ ಭುಜಕ್ಕೆ ಮುಟ್ಟಿಟ್ಟಾಗ ವಾಸ್ತವಕ್ಕೆ ಬಂದವಳು, ಹೌದು ರೀ, ನಾನು ನೀವು ನಾಳೆಯಿಂದ ಶಾಪಿಂಗ್ ಹೋಗೋಣ ಆಯಿತಾ, ಇನ್ನು ಒಂದು ವಾರದಲ್ಲಿ ನಾವಿಬ್ಬರೂ ಅಂದವಳು ಮುಂದೆ ಹೇಳೋಕೆ ನಾಚಿಕೆ ಆವರಿಸಿ ಮುಖ ರಂಗೇರ್ತು. ಹ್ಞೂ ಹೇಳಿ ಮೇಡಮ್, ನಾವಿಬ್ಬರೂ ಅಂತ ಹೇಳಿ ಅವಳ ಕೈಗಳನ್ನು ತನ್ನ ಕೊರಳ ಸುತ್ತ ಹಾರ ಹಾಕಿಸ್ಕೊಂಡು ಅವಳ ಮುಖವನ್ನು ಹತ್ತಿರ ತಂದು ಕೆಂಪಾದ ಅವಳ ಮೂಗನ್ನು ಉಜ್ಜುತ್ತಾ, ಹನಿಮೂನ್ಗೆ ಹೋಗ್ತೀವಿ ಅಲ್ವಾ ಅಂತ ಅಂದಾಗ ನಾಚಿಕೆಯಿಂದ ತಲೆ ತಗ್ಗಿಸಿಯೇ ಹ್ಞೂ ಅಂತಂದ್ಲು. ಅವಳ ಈ ಪರಿಯ ನಾಚಿಕೆ ಅವನಿಗಂತೂ ತುಂಬಾ ಹೊಸದು. ಎಷ್ಟು ನೋಡಿದ್ರೂ ಆ ನಾಚಿಕೆ ಮೊದಲ ಬಾರಿ ಕಂಡಂತೆ ನೋಡುತ್ತಾ ಉಳಿದು ಬಿಡ್ತಾ ಇದ್ದ ದುಷ್ಯಂತ್. ಆಯಿತು ಮೇಡಮ್, ನಾಳೆಯಿಂದ ನಮ್ಮ ಶಾಪಿಂಗ್ ಆರಂಭ ಆಗಲಿ. ಹಾಗೆ ಕೆಲವೊಂದು ಸೀಸನ್ ಬಟ್ಟೆಗಳನ್ನು ನಮ್ಮ ಡಿಸೈನರ್ ಬಂದು ಅಳತೆ ತಗೊಂಡು ಹೊಲ್ಕೊಡ್ತಾರೆ ಆಯಿತಾ, ಅದು ಬಿಟ್ಟು ಬೇರೆವುಗಳನ್ನು ಶಾಪಿಂಗ್ ಮಾಡೋಣ ಅಂತ ಹೇಳ್ದ. ಸರಿ ಅಂತ ಧೃತಿ ಕೂಡ ಒಪ್ಪಿದ್ಲು. ಸಂಜೆ ಏಳು ಗಂಟೆ ಅಷ್ಟರಲ್ಲಿ ಕಾವ್ಯ ಪೂರ್ತಿ ಬೆವರಿದ್ಲು. ಅರ್ಧದಷ್ಟು ಜ್ವರ ಕಮ್ಮಿಯಾಗಿತ್ತು, ಆದರೂ ಸುಸ್ತು ಮಾತ್ರ ಹಾಗೇ ಇತ್ತು. ಕಾವ್ಯ, ಹೊರಗಡೆ ಊಟಕ್ಕೆ ಹೋಗೋಣವಾ ಅಥವಾ ಇಲ್ಲಿಗೆ ಆರ್ಡರ್ ಮಾಡಲಾ ಅಂತ ಕೇಳಿದಾಗ ಮನೆಯಲ್ಲಿಯೇ ಇದ್ದು ಜಡ್ಡು ಹಿಡಿದಿದ್ದ ದೇಹಕ್ಕೆ ಹೊರಗಿನ ತಂಪಾದ ಗಾಳಿಗೆ ಮೈ ಒಡ್ಡಬೇಕು ಅಂತ ಅನ್ನಿಸ್ತು.
ಸೀನಿಯರ್, ಹೊರಗೆ ಹೋಗೋಣ, ನನಗೂ ಮನೆಯಲ್ಲಿ ಮಲಗಿ ಕೂತು ಮೈಯೆಲ್ಲ ನೋವಾಗಿದೆ ಅಂತಂದ್ಲು. ಸರಿ ಹಾಗಾದರೆ ನೀನು ರೆಡಿಯಾಗು, ಹೋಗೋಣ ಅಂತ ಹೇಳಿ ತನ್ನ ಬಟ್ಟೆಯನ್ನು ತಗೊಂಡು ಗೆಸ್ಟ್ ರೂಮ್ಗೆ ಹೋದ ಸೌರಭ್. ಸುಸ್ತು ಇದ್ರೂ ಎದ್ದವಳು ಅವಳ ಬಟ್ಟೆಯನ್ನೊಮ್ಮೆ ನೋಡ್ಕೊಂಡ್ಲು. ಅವಳಿಗೆ ಶಾಕ್ ಆಯಿತು. ಅಂದರೆ ಸೀನಿಯರ್ ನನ್ನ ಬಟ್ಟೆ ಬದಲಾಯಿಸಿದ್ದ ಅಂತ ತನ್ನನ್ನೇ ಕೇಳ್ಕೊಂಡವಳಿಗೆ ದೇಹ ಸಣ್ಣಗೆ ಕಂಪಿಸ್ತು. ಆದರೂ ತನ್ನ ಅಸಹಾಯಕ ಸ್ಥಿತಿಯಲ್ಲಿ ಇದ್ದಿದ್ದಕ್ಕೆ ಅವರು ಬಟ್ಟೆ ಬದಲಾಯಿಸೋಕೆ ಸಾಧ್ಯ ಆಯಿತು ಅಂತ ಅವಳ ಮನಸ್ಸು ಹೇಳ್ತು. ವಾಶ್ರೂಮ್ ಹೊಕ್ಕು ಫ್ರೆಶಪ್ ಆಗಿ ಬಂದವಳು ಕುರ್ತಾ ಹಾಕಿ ಅದರ ಮೇಲೆ ಡಿಸೈನರ್ ಸ್ವೆಟರ್ ಹಾಕಿದ್ಲು. ಸೌರಭ್ ಕೂಡ ರೆಡಿಯಾಗಿ ಬಂದವನು ಕಾವ್ಯ ಮಧ್ಯಾಹ್ನ ಪ್ರಜ್ಞೆ ತಪ್ಪಿ ಬಿದ್ದಿದ್ದನ್ನು ನೆನಪು ಮಾಡಿಕೊಂಡು ಅವಳ ರೂಮ್ ಹತ್ರ ಓಡಿ ಹೋಗಿ ಬಂದ. ಕಾವ್ಯ ತಲೆ ಬಾಚಿ ಪೋನಿ ಹಾಕ್ತಾ ಇದ್ಲು. ಉಫ್ ಅಂತ ಸಮಾಧಾನದ ನಿಟ್ಟುಸಿರು ಬಿಟ್ಟವನು ಒಳಗಡೆ ಬಂದು ರೆಡಿನಾ ಕಾವ್ಯ ಅಂತ ಕೇಳ್ದ. ಹಾಂ ಸೀನಿಯರ್, ರೆಡಿ ಅಂತ ಅಂದೋಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿಲ್ಲ. ತನ್ನ ಬಟ್ಟೆಯನ್ನು ಅವನು ಬದಲಾಯಿಸಿದಾನೆ ಅಂತ ತಿಳಿದಾಗಿನಿಂದ ಅವನ ಕಣ್ಣಲ್ಲಿ ಕಣ್ಣಿಟ್ಟು ಅಥವಾ ಮುಖ ನೋಡಿ ಮಾತಾಡೋಕೆ ಮುಜುಗರ ಹುಡುಗಿಗೆ. ಸೌರಭ್ ಕೂಡ ಅದನ್ನು ಗಮನಿಸದೆ ಸರಿ ಬಾ ಅಂತ ಕಾರ್ ಕೀ ಮತ್ತು ಮನೆಯ ಕೀಯನ್ನು ತಗೊಂಡ. ಅವನ ಹಿಂದೆ ಮಾತಿಲ್ಲದೆ ತಲೆ ತಗ್ಗಿಸಿಯೇ ಬಂದ್ಲು ಕಾವ್ಯ. ಇಬ್ಬರು ಒಂದು ರೆಸ್ಟೋರೆಂಟ್ ತಲುಪಿದ್ರು. ಕಾವ್ಯ ಆರ್ಡರ್ ಮಾಡು ಅಂತ ಅವಳ ಕಡೆ ಮೆನ್ಯೂ ಕೊಟ್ಟಾಗ, ಸೀನಿಯರ್ ನೀವೇ ಮಾಡಿ ಅಂತ ಅಂದೋಳು ಈಗಲೂ ಕತ್ತೆತ್ತಿ ಅವನನ್ನು ನೋಡೋ ಸಾಹಸ ಮಾಡಲಿಲ್ಲ. ಈಗ ಅವಳ ನಡವಳಿಕೆಯನ್ನು ಗಮನಿಸಿದ ಸೌರಭ್ ಮತ್ತೊಮ್ಮೆ ಸರಿ ನಿಂಗೇನು ಬೇಕು ಅಂತ ಕೇಳಿದಾಗ ಏನಾದರೂ ಓಕೆ ಅಂತ ಹೇಳಿದವಳು ತಲೆ ಕೆಳಗೆ ನೋಡ್ತಾ ಇತ್ತು. ಹ್ಞೂ ಏನಾಗಿದೆ ಇವಳಿಗೆ ಅಂತ ಯೋಚಿಸಿದವನು ಮಾತಾಡದೇ ಇದ್ದ. ಐದು ನಿಮಿಷ ಆದರೂ ಮಾತುಗಳು ಬರಲೇ ಇಲ್ಲ ಅಂತ ಅಂದಾಗ ಕಾವ್ಯ ತಲೆ ಎತ್ತಿ ನೋಡಿದಾಗ ಅವಳನ್ನೇ ದಿಟ್ಟಿಸಿ ನೋಡ್ತಾ ಇದ್ದವನ ಮುಖ ಕಂಡು ತಕ್ಷಣ ದೃಷ್ಟಿಯನ್ನು ಬೇರೆ ಕಡೆ ಹರಿಸಿದ್ಲು. ಎಲ್ಲ ಇವಳ, ಏನಾಯ್ತು ಇವಳಿಗೆ, ನನ್ನ ಮುಖನೂ ನೋಡ್ತಾ ಇಲ್ಲ ಅಂತ ಯೋಚಿಸಿದವನು ಅವಳ ಪಕ್ಕವೇ ಬಂದು ಕೂತ್ಕೊಂಡ. ಈಗಂತೂ ಕಾವ್ಯಾಳ ಹೃದಯದ ಬಡಿತ ನೂರರ ಗಡಿ ದಾಟಿತ್ತು. ಇಷ್ಟು ಹೊತ್ತು ಎದುರು ಇದ್ದವನು ಈಗ ಪಕ್ಕದಲ್ಲೇ ಬಂದು ಕೂತ್ಕೊಂಡಾಗ ಹೇಗಾಗ್ಬೇಡ, ಪಾಪ ಹುಷಾರಿಲ್ಲದ ಹುಡುಗಿಗೆ ಸೀನಿಯರ್ ಅಂತ ಹೇಳಿ ಮಾತಿಗಾಗಿ ತಡ್ಕಾಡಿದ್ಲು. ಹೇಗೆ ಕೇಳ್ತಾಳೆ ನನ್ನ ಪಕ್ಕ ಯಾಕೆ ಬಂದು ಕೂತ್ಕೊಂಡ್ರಿ ಅಂತ ಅಲ್ವಾ? ಹ್ಞೂ ನಾನೇ, ನಾನು ಮನೆಯಿಂದ ಬಂದಾಗಿಂದ ನಿನ್ನನ್ನು ಗಮನಿಸ್ತಾನೇ ಇದ್ದೀನಿ. ನನ್ನ ಮುಖ ಕೂಡ ನೋಡ್ತಾ ಇಲ್ಲ, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡ್ತಾ ಇಲ್ಲ, ಯಾಕೆ ಕೇಳ್ದ ಸೌರಭ್. ಭಯಕ್ಕೋ ಅಥವಾ ಅವನ ಪಕ್ಕ ಕೂತಿದ್ದಕ್ಕೋ ಅವಳ ಕೈ ನಡುಗ್ತಾ ಇತ್ತು. ಅದನ್ನು ತನ್ನ ಬೆಚ್ಚಗಿನ ಕೈಯಲ್ಲಿ ಇರಿಸ್ಕೊಂಡು ಕೇಳ್ದ.
ಹಾಗೇನಿಲ್ಲ ಸೀನಿಯರ್ ಅಂತ ಹೇಳಿದ್ಲು. ನಿಜ ಇದಲ್ಲ ಅಂತ ಅವನಿಗೂ ಗೊತ್ತು. ಸರಿ ಹಾಗಾದರೆ ನನ್ನ ಮುಖ ನೋಡಿ ಮಾತಾಡು ಅಂತ ಹೇಳ್ದ. ಪಾಪ ಅವಳ ಮುಖ ಮಾತ್ರ ಕೆಂಪಾಗಿತ್ತು ನಾಚಿಕೆಯಿಂದ. ಆಫೀಸಿಗೆ ಬಂದು ಕೂತ ಚಾರ್ವಿ ಒಮ್ಮೆ ಆಫೀಸ್ ಸುತ್ತ ಕಣ್ಣಾಡಿಸ್ತಾಳೆ. ಮಹಾದೇವ್ ಪಾಟೀಲ್ ಅಂತ ಬರೆದಿದ್ದನ್ನು ನೋಡಿ, ಓಹ್ ಈ ಸರ್ ಹೆಸರು ಮಹಾದೇವ್ ಪಾಟೀಲ್ ಅಂತ ಗುನುಗುದ್ಲು. ನೋಡಮ್ಮ ಚಾರ್ವಿ, ನನ್ನ ಗೆಳೆಯನ ಮಾತಿಗೆ ಬೆಲೆ ಕೊಟ್ಟು ನಿನ್ನನ್ನು ಕೆಲಸಕ್ಕೆ ತಗೋತಾ ಇದ್ದೀನಿ ಆಯಿತಾ? ನೀನೇನೋದಿದ್ಯಾ ಅಂತ ಕೇಳಿದಾಗ, ಸರ್ ನಾನು ಎಂ ಬಿ ಎ ಮಾಡಿದ್ದೀನಿ ಅಂತಂದ್ಲು. ಓಹ್ ಸರಿ, ಹಾಗಾದರೆ ನಿನಗೆ ಸದ್ಯಕ್ಕೆ ಪಿ ಆರ್ ಡಿಪಾರ್ಟ್ಮೆಂಟ್ನ ಹೆಡ್ ಹರ್ಷ ಅವರ ಅಸಿಸ್ಟೆಂಟಾಗಿ ಸೇರ್ಕೊ ಆಯಿತಾ ಅಂತ ಹೇಳಿದ್ರು. ಸರ್, ಆದರೆ ಪಿ ಎ ಪೋಸ್ಟ್ ಇದೆ ಅಂತ ಹೇಳಿದ್ರು ಕೇಳಿದ್ಲು ಚಾರ್ವಿ. ಹೌದಮ್ಮ, ನನಗೆ ಪಿ ಎ ಪೋಸ್ಟಿಗೆ ಒಬ್ಬರು ಬೇಕು, ಆದರೆ ನೀನು ಬೇಡ. ಯಾಕಂದರೆ ಈ ವಯಸ್ಸಲ್ಲಿ ನಿನ್ನಂಥ ಸುಂದ್ರಿಯನ್ನು ನಾನು ಅಪಾಯಿಂಟ್ಮೆಂಟ್ ಮಾಡಿಕೊಂಡ್ರೆ ಜನ ನಿನ್ನ ಬಗ್ಗೆ ತಪ್ಪಾಗಿ ತಿಳಿತಾರೆ. ಅದು ಅಲ್ಲದೆ ಸುಮ್ಮ ಸುಮ್ಮನೆ ನನ್ನ ಕಂಪ್ನಿ ಮೇಲೆ ಹಾಗೆ ಎಂಪ್ಲಾಯ್ ಮೇಲೆ ಕೆಟ್ಟ ಹೆಸರು ಬರೋದು ನಂಗಿಷ್ಟ ಇಲ್ಲ. ಹಾಗಾಗಿ ನಾನು ಯಾವುದಾದ್ರೂ ಹುಡುಗನನ್ನು ಪಿ ಎ ಆಗಿ ತಗೋತೀನಿ. ಈಗ ನೀನು ಪಿ ಆರ್ ಡಿಪಾರ್ಟ್ಮೆಂಟ್ನ ಹೆಡ್ಡನ್ನು ಮೀಟ್ ಮಾಡು. ಮನುಷ್ಯ ಸ್ವಲ್ಪ ಮುಂಗೋಪಿ, ಆದರೆ ತುಂಬ ಒಳ್ಳೆಯವನು. ಹಾಗೆ ಕೆಲಸವನ್ನು ಕೂಡ ಚೆನ್ನಾಗಿ ಹೇಳ್ಕೊಡ್ತಾನೆ. ಸ್ವಲ್ಪ ಅನುಸರಿಸ್ಕೊಂಡು ಹೋಗು ಆಯಿತಾ, ಇಲ್ಲಾಂದರೆ ಕೆಲಸ ಕಳ್ಕೊತೀಯ, ಹುಷಾರು ಅಂತ ಎಚ್ಚರಿಸೋದನ್ನು ಮರೆಯಲಿಲ್ಲ ಮಹಾದೇವ್. ಹಾಗಾದರೆ ಚಾರ್ವಿ ಈಗ ಯಾರನ್ನು ಮೀಟ್ ಮಾಡೋಕ್ಕೆ ಹೋದ್ಲು?